ಏಸುಕ್ರಿಸ್ತ ಪ್ರೀತಿ ಮತ್ತು ತ್ಯಾಗದ ಪ್ರತೀಕ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸುಸ್ವಾಗತ. ಜಗತ್ತಿನ ಇತಿಹಾಸದಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ, ಕೋಟ್ಯಾಂತರ ಜನರ ಜೀವನವನ್ನು ಬದಲಾಯಿಸಿದ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಇಂದು ನಾವು ತಿಳಿಯಲಿದ್ದೇವೆ. ಆತನೇ ಯೇಸುಕ್ರಿಸ್ತ, ಜೀಸಸ್ ಕ್ರೈಸ್ಟ್. ಬನ್ನಿ ಇವರ ಜೀವನ, ಬೋಧನೆ ಮತ್ತು ಪ್ರಭಾವದ ಬಗ್ಗೆ ತಿಳಿದುಕೊಳ್ಳೋಣ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ರೋಮನ್ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಟ್ಟಿದ್ದ ಬೆತ್ಲೆಹೆಮ್ ಎಂಬ ಸಣ್ಣ ಹಳ್ಳಿಯಲ್ಲಿ ಯೇಸು ಕ್ರಿಸ್ತ ಜನಿಸಿದರು. ಇವರು ವಿಶ್ವದ ಅತಿದೊಡ್ಡ ಧರ್ಮಗಳಲ್ಲಿ ಒಂದಾದ ಕ್ರಿಸ್ತ ಧರ್ಮದ ಕೇಂದ್ರ ವ್ಯಕ್ತಿ. ಯೇಸುವಿನ ಜೀವನವನ್ನು ಮುಖ್ಯವಾಗಿ ಬೈಬಲ್ನ ಹೊಸ ಒಡಂಬಡಿಕೆಯಲ್ಲಿ ದಾಖಲಿಸಲಾಗಿದೆ. ಯೇಸುವಿನ ತಂದೆಯ ಹೆಸರು ಯೋಸೆಫ್, ತಾಯಿಯ ಹೆಸರು ಮೇರಿ. ಅವರು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದರು. ಯೋಸೇಫರು ಮರಗೆಲಸಗಾರರಾಗಿದ್ದರಿಂದ ಯೇಸು ಕೂಡ ತಮ್ಮ ಬಾಲ್ಯದಲ್ಲಿ ಮರಗೆಲಸವನ್ನೇ ಕಲಿತರು. ತಮ್ಮ ಮೂವತ್ತನೇ ವಯಸ್ಸಿನವರೆಗೆ ಅವರು ಸಾಮಾನ್ಯವಾಗಿ ಬದುಕಿದ್ದರು. ಆದರೆ ಯೇಸು ಸಾರ್ವಜನಿಕ ಸೇವೆ ಆರಂಭಿಸಿದ್ದು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ. ಮೊದಲು ಅವರು ಯೋಹಾನ ಜಾನ್ the baptism ಎಂಬುವರಿಂದ ಜೋರ್ಡನ್ ನದಿಯಲ್ಲಿ ದೀಕ್ಷಾಸ್ನಾನ ಬ್ಯಾಪ್ಟಿಸಮ್ ಪಡೆದರು. ಇದರ ನಂತರ ಅವರು ದೇವರ ಸಂದೇಶವನ್ನು ಸಾರಲು ಹೊರಟರು. ಯೇಸುವಿನ ಮುಖ್ಯ ಬೋಧನೆ ಕೇವಲ ಒಂದು ಪದದಲ್ಲಿ ಅಡಗಿದೆ, ಅದು ಪ್ರೀತಿ. ದೇವರನ್ನು ಪ್ರೀತಿಸುವುದು ಮತ್ತು ನೆರೆಯವರನ್ನು ನಿಮ್ಮಂತೆಯೇ ಪ್ರೀತಿಸುವುದು ಇದರ ಮೂಲ ಮಂತ್ರವಾಗಿತ್ತು. ಅವರ ಪ್ರಮುಖ ಬೋಧನೆಗಳಲ್ಲಿ ಕ್ಷಮೆ, ಸಹಾನುಭೂತಿ ಮತ್ತು ನಮ್ರತೆ ಮುಖ್ಯವಾಗಿದೆ. ಯೇಸು ತಮ್ಮ ಸಂದೇಶಗಳನ್ನು ಸಾಮಾನ್ಯವಾಗಿ ಉಪಮೆಗಳ ಮೂಲಕ ಹೇಳುತ್ತಿದ್ದರು. ಉದಾಹರಣೆಗೆ, ದುಂದುಗಾರ ಮಗನ ಉಪಮೆ, ಒಳ್ಳೆಯ ಸಮಾರ್ಯದವನ ಉಪಮೆಗಳು ಮನುಷ್ಯರು ಹೇಗಿರಬೇಕು ಎಂಬುದನ್ನು ಸರಳವಾಗಿ ತಿಳಿಸುತ್ತಿದ್ದ ತಿಳಿಸಿ ತಿಳಿಸುತ್ತಿದ್ದವು. ಬೋಧನೆಗಳ ಜೊತೆಗೆ ಯೇಸು ಅನೇಕ ಪವಾಡಗಳನ್ನು, ಮಿರಾಕಲ್ಸ್ ಮಾಡಿದರು. ಕಣ್ಣಿಲ್ಲದವರಿಗೆ ದೃಷ್ಟಿ ನೀಡುವುದು, ರೋಗಿಗಳನ್ನು ಗುಣಪಡಿಸುವುದು, ಸತ್ತವರನ್ನು ಬದುಕಿಸುವುದು ಮತ್ತು ಐದು ರೊಟ್ಟಿ ಎರಡು ಮೀನುಗಳಿಂದ ಸಾವಿರಾರು ಜನರಿಗೆ ಊಟ ನೀಡುವುದು. ಇಂತಹ ಪವಾಡಗಳು ಅವರು ಸಾಮಾನ್ಯ ಮನುಷ್ಯರಲ್ಲ, ದೇವಪುತ್ರ ಎಂದು ಜನ ನಂಬಲು ಕಾರಣವಾಯಿತು. ಇವರು ತಮ್ಮ ಸಂದೇಶ ಸಾರಲು ಹನ್ನೆರಡು ಶಿಷ್ಯರನ್ನು, ಅಪೋಸ್ತಲ್ಸ್, ಆರಿಸಿಕೊಂಡಿದ್ದರು.
ಯೇಸುವಿನ ಜನಪ್ರಿಯತೆ ಹೆಚ್ಚಿದಂತೆ ರೋಮನ್ ಅಧಿಕಾರಿಗಳು ಮತ್ತು ಯಹೂದ್ಯ ಧಾರ್ಮಿಕ ಮುಖಂಡರಿಗೆ ಇವರ ಬಗ್ಗೆ ಆತಂಕ ಶುರುವಾಯಿತು. ಯೇಸು ತಮ್ಮನ್ನು ರಾಜ ಮತ್ತು ದೇವರ ಪುತ್ರ ಎಂದು ಕರೆದುಕೊಳ್ಳುತ್ತಿರುವುದು ರಾಜಕೀಯ ಮತ್ತು ಧಾರ್ಮಿಕ ಸ್ಥಿರತೆಗೆ ಅಪಾಯ ತರುತ್ತದೆ ಎಂದು ಅವರು ಭಾವಿಸಿದರು. ತಮ್ಮ ಬಂಧನದ ಹಿಂದಿನ ರಾತ್ರಿ ಯೇಸು ತಮ್ಮ ಶಿಷ್ಯರೊಂದಿಗೆ ಅಂತಿಮ ಭೋಜನ ಮಾಡಿದರು. ನಂತರ ಶಿಷ್ಯರಲ್ಲಿ ಒಬ್ಬನಾದ ಯೂದಾಸ್ ಇಸ್ಕರಿಯೋತ್ ಯೇಸುವಿಗೆ ದ್ರೋಹ ಬಗೆದು ರೋಮನ್ ಸೈನಿಕರಿಗೆ ಹಿಡಿದುಕೊಟ್ಟನು. ಯೇಸುವಿನ ವಿಚಾರಣೆಯ ನಂತರ ರೋಮನ್ ರಾಜ್ಯಪಾಲ ಪೊಂತ್ಯ ಪಿಲಾತನ ಆದೇಶದ ಮೇರೆಗೆ ಅವರಿಗೆ ಶಿಲುಬೆಗೆ ಹಾಕುವ ಶಿಕ್ಷೆ ನೀಡಲಾಯಿತು. ಯೇಸು ಗೊಲ್ಗೊಥಾ ಎಂಬ ಸ್ಥಳದಲ್ಲಿ ಶಿಲುಬೆಯನ್ನು ಹೊತ್ತು ಸಾಗಿದರು ಮತ್ತು ಅಲ್ಲಿ ಅವರಿಗೆ ಕೊನೆಯಲ್ಲಿ ಮೊಳೆಗಳನ್ನು ಹೊಡೆದು ಶಿಲುಬೆಗೇರಿಸಲಾಯಿತು. ಈ ತ್ಯಾಗವನ್ನು ಕ್ರೈಸ್ತರು ಮಾನವ ಕುಲದ ಪಾಪಗಳಿಗಾಗಿ ನೀಡಿದ ಬಲಿ ಎಂದು ನಂಬುತ್ತಾರೆ. ಕ್ರೈಸ್ತರ ನಂಬಿಕೆಯ ಪ್ರಕಾರ ಶಿಲುಬೆಗೇರಿದ ಮೂರು ದಿನಗಳ ನಂತರ ಯೇಸು ಪುನರುತ್ಥಾನ ಆದರು, ಆದರೆ ಮತ್ತೆ ಜೀವಂತವಾಗಿ ಎದ್ದರು. ನಂತರ ನಲವತ್ತು ದಿನಗಳ ಕಾಲ ತಮ್ಮ ಶಿಷ್ಯರಿಗೆ ಕಾಣಿಸಿಕೊಂಡು ಅವರಿಗೆ ದೇವರ ಸಂದೇಶ ಸಾರಲು ಮತ್ತು ಧರ್ಮವನ್ನು ಹರಡಲು ಸೂಚನೆಗಳನ್ನು ನೀಡಿದರು. ಇದರ ನಂತರ ಅವರು ಸ್ವರ್ಗಕ್ಕೆ ಏರಿ ಹೋದರು. ಯೇಸುವಿನ ಜೀವನವು ಕೇವಲ ಒಂದು ಧರ್ಮದ ಕಥೆಯಲ್ಲ, ಅದು ಇಡೀ ಜಗತ್ತಿಗೆ ಒಂದು ಸಂದೇಶ. ಪರಸ್ಪರ ಪ್ರೀತಿ, ಲವ್, ಸೇವೆ, ಸರ್ವಿಸ್ ಮತ್ತು ತ್ಯಾಗ ಹೇಗೆ ನಮ್ಮ ಜೀವನವನ್ನು ಸಾರ್ಥಕಗೊಳಿಸುತ್ತದೆ ಎಂಬುದಕ್ಕೆ ಯೇಸುಕ್ರಿಸ್ತರು ಶಾಶ್ವತವಾದ ಉದಾಹರಣೆಯಾಗಿದ್ದಾರೆ. ಇಂದಿಗೂ ಅವರ ಬೋಧನೆಗಳು ವಿಶ್ವದ ನೈತಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳ ಮೇಲೆ ಪ್ರಭಾವ ಪ್ರಬಲ ಪ್ರಭಾವ ಬೀರಿವೆ. ಇಷ್ಟೇ, ಇದು ಯೇಸುಕ್ರಿಸ್ತರ ಜೀವನದ ಒಂದು ಸಂಕ್ಷಿಪ್ತ ನೋಟ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ಯೇಸುಕ್ರಿಸ್ತನ ಬಗ್ಗೆ ಜನರು ಹೆಚ್ಚು ಹುಡುಕುವ ವಿಷಯಗಳು. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ನಮ್ಮ ಚಾನೆಲ್ಗೆ ಸ್ವಾಗತ. ಇತಿಹಾಸದಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ ವ್ಯಕ್ತಿಗಳಲ್ಲಿ ಯೇಸು ಕ್ರಿಸ್ತ, ಜೀಸಸ್ ಕ್ರೈಸ್ಟ್ ಪ್ರಮುಖರು. ಇಂದಿಗೂ ಇವರ ಜೀವನ, ಬೋಧನೆ ಮತ್ತು ಪವಾಡಗಳ ಬಗ್ಗೆ ವಿಶ್ವದಾದ್ಯಂತ ಕೋಟ್ಯಾಂತರ ಜನರು ನಿರಂತರವಾಗಿ ಹುಡುಕುತ್ತಲೇ ಇರುತ್ತಾರೆ. ಗೂಗಲ್, ಯೂಟ್ಯೂಬ್ನಲ್ಲಿ ಯೇಸುವಿನ ಬಗ್ಗೆ ಅತಿ ಹೆಚ್ಚು ಸರ್ಚ್ ಆಗಿರುವ, ಅಂದರೆ ಜನರು ತಿಳಿದುಕೊಳ್ಳಲು ಬಯಸುವ ಐದು ಪ್ರಮುಖ ವಿಷಯಗಳು ಯಾವುವು ಗೊತ್ತೇ?
ಇತ್ತೀಚಿನ ಹತ್ತು ನಿಮಿಷದ ವಿಡಿಯೋದಲ್ಲಿ ಆ ಕುತೂಹಲಕಾರಿ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರವನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಯೇಸುವಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಶುರು ಮಾಡೋಣವೇ? ಯೇಸು ಒಬ್ಬ ಐತಿಹಾಸಿಕ ವ್ಯಕ್ತಿಯೇ? Was Jesus historical figure? ಜನರು ಹೆಚ್ಚು ಸರ್ಚ್ ಮಾಡುವ ಮೊದಲ ಪ್ರಶ್ನೆ, ಯೇಸು ನಿಜವಾಗಿಯೂ ಇದ್ದರೇ ಅಥವಾ ಇವರು ಕೇವಲ ಒಂದು ಕಟ್ಟುಕತೆಯೇ? ಇದಕ್ಕೆ ಐತಿಹಾಸಿಕವಾಗಿ ಉತ್ತರ ಹೌದು. ಇತಿಹಾಸಕಾರರು ಮತ್ತು ವಿದ್ವಾಂಸರ ಪ್ರಕಾರ ಯೇಸುಕ್ರಿಸ್ತ ಒಬ್ಬ ಐತಿಹಾಸಿಕ ವ್ಯಕ್ತಿ. ಇದು ಕೇವಲ ಕ್ರಿಶ್ಚಿಯನ್ ಗ್ರಂಥವಾದ ಬೈಬಲ್ನಲ್ಲಿ ಮಾತ್ರವಲ್ಲ, ರೋಮನ್ ಇತಿಹಾಸಕಾರರಾದ ಟಾಸಿಟಸ್, ಟ್ಯಾಕ್ಟಿಟಸ್ ಮತ್ತು ಯಹೂದಿ ಇತಿಹಾಸಕಾರರಾದ ಜೋಸೆಫ್ ಅವರ ಬರವಣಿಗೆಗಳಲ್ಲೂ ಯೇಸು ಮತ್ತು ಆತನ ಅನುಯಾಯಿಗಳ ಬಗ್ಗೆ ಉಲ್ಲೇಖವಿದೆ. ಈ ಎಲ್ಲ ಆಧಾರಗಳ ಪ್ರಕಾರ ಯೇಸು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ರೋಮನ್ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿದ್ದ ಗಲಿಲಾಯ ಪ್ರಾಂತ್ಯಜ ಪ್ರಾಂತ್ಯದ ನಜರೇತ್ ಎಂಬ ಹಳ್ಳಿಯಲ್ಲಿ ಬಾಳಿದರು. ಇವರು ಯಹೂದಿ ಜನಾಂಗಕ್ಕೆ ಸೇರಿದವರಾಗಿದ್ದರು. ಆದರೆ ವಿದ್ವಾಂಸರ ನಡುವೆ ಯೇಸುವಿನ ಜನನದ ದಿನಾಂಕ, ಬೋಧನೆಗಳು ಮತ್ತು ಬೈಬಲ್ನ ಕೆಲ ಘಟನೆಗಳ ನಿಖರತೆಯ ಬಗ್ಗೆ ಚರ್ಚೆಗಳು ಇಂದಿಗೂ ನಡೆಯುತ್ತಿವೆ. ಆದರೆ ಇವರು ಒಬ್ಬ ವ್ಯಕ್ತಿಯಾಗಿ ಅಸ್ತಿತ್ವದಲ್ಲಿದ್ದರು ಎಂಬುದನ್ನು ಬಹುತೇಕ ವಿದ್ವಾಂಸರು ಒಪ್ಪುತ್ತಾರೆ. ಮುಖ್ಯಾಂಶ: ಯೇಸುಕ್ರಿಸ್ತ ಕೇವಲ ಧಾರ್ಮಿಕ ವ್ಯಕ್ತಿಯಲ್ಲ, ಇತಿಹಾಸದ ದಾಖಲೆಗಳಲ್ಲಿ ಇರುವಂತಹ ಒಬ್ಬ ನಿಜವಾದ ವ್ಯಕ್ತಿ. ಯೇಸುಕ್ರಿಸ್ತನಿಗೂ ದೇವರ ಮಗನಿಗೂ ಇರುವ ಸಂಬಂಧವೇನು? Jesus the Son of God. ಎರಡನೇ ಅತ್ಯಂತ ಮುಖ್ಯವಾದ ಹುಡುಕಾಟ, ಯೇಸುಕ್ರಿಸ್ತ ದೇವರು ಹೇಗೆ ಅಥವಾ ದೇವರ ಮಗ ಎಂದರೇನು? ಕ್ರಿಶ್ಚಿಯನ್ನರಿಗೆ ಯೇಸು ಕೇವಲ ಪ್ರವಾದಿ ಅಥವಾ ಗುರುಗಳಲ್ಲ, ಅವರನ್ನು ದೇವರ ಮಗ ಮತ್ತು ತ್ರೈಕ್ಯದ ಒಂದು ಭಾಗವಾಗಿ, ಅಂದರೆ ದೇವರು, ಮಗ, ಪವಿತ್ರಾತ್ಮ, ಫಾದರ್, ಸನ್, ಹೋಲಿ ಸ್ಪಿರಿಟ್ ಎಂಬ ಮೂರು ಸ್ವರೂಪಗಳಲ್ಲಿ ಒಬ್ಬರೆಂದು ನಂಬಲಾಗುತ್ತದೆ. ಯೇಸು ಸ್ವಂತ ತಾನು ದೇವರೇ ಎಂದು ಹೇಳಿಕೊಂಡಿದ್ದರು ಮತ್ತು ಆತನ ಅನುಯಾಯಿಗಳು ಅದನ್ನೇ ನಂಬಿದರು. ಯೇಸುವಿನ ಜನನ ಪವಾಡಮಯವಾದುದು. ಮದುವೆಯಾಗದ ಮೇರಿ ಎಂಬ ಕನ್ಯೆಯಿಂದ ದೈವಿಕ ಶಕ್ತಿಯ ಮೂಲಕ ಜನಿಸಿದರು ಎಂದು ಕ್ರಿಶ್ಚಿಯನ್ ಧರ್ಮ ಹೇಳುತ್ತದೆ. ಇದಕ್ಕೆ ಆಧಾರವಾಗಿ ಅವರು ಆಡಿದ ನುಡಿಗಳು ಮತ್ತು ಮಾಡಿದ ಪವಾಡಗಳನ್ನು ನೋಡಬಹುದು. ರೋಗಿಗಳನ್ನು ಗುಣಪಡಿಸುವುದು, ಸತ್ತವರನ್ನು ಬದುಕಿಸುವುದು, ನೀರನ್ನು ವೈನ್ಗೆ ಬದಲಾಯಿಸುವುದು ಮತ್ತು ಸಮುದ್ರದ ಮೇಲೆ ನಡೆದಾಡುವುದು. ಈ ಎಲ್ಲ ಪವಾಡಗಳು ಯೇಸುವಿನ ದೈವತ್ವಕ್ಕೆ ಸಾಕ್ಷಿ ಎಂದು ನಂಬಲಾಗುತ್ತದೆ. ಮುಖ್ಯಾಂಶ: ಯೇಸು ತನ್ನ ಪ್ರೀತಿ, ಕರುಣೆ ಮತ್ತು ಪವಾಡಗಳ ಮೂಲಕ ದೈವತ್ವವನ್ನು ಜಗತ್ತಿಗೆ ತೋರಿಸಿದರು ಎಂಬುದು ಅವರ ಮೇಲಿನ ನಂಬಿಕೆಯ ಮೂಲವಾಗಿದೆ. ಯೇಸು ನೀಡಿದ ಪ್ರಮುಖ ಬೋಧನೆಗಳು ಯಾವುವು? What were Jesus' main teaching? ಮೂರನೇ ವಿಷಯ, ಯೇಸು ಜನರಿಗೆ ಏನು ಬೋಧಿಸಿದರು? ಯೇಸುವಿನ ಪ್ರಮುಖ ಬೋಧನೆಗಳು ಸರಳ ಮತ್ತು ಶಕ್ತಿಶಾಲಿಯಾಗಿವೆ. ಅವರು ನೀಡಿದ ಸಂದೇಶವನ್ನು ಒಂದು ಮಾತುಗಳಲ್ಲಿ ಹೇಳುವುದಾದರೆ ಅದು ಪ್ರೀತಿ ಮತ್ತು ಕ್ಷಮೆ. ದೇವರನ್ನು ಪ್ರೀತಿಸಿ ಮತ್ತು ನಿಮ್ಮ ನೆರೆಯವರನ್ನು ನಿಮ್ಮಂತೆಯೇ ಪ್ರೀತಿಸಿ. ಇದು ಯೇಸುವಿನ ಬೋಧನೆಗಳ ಮೂಲ ಆಧಾರ. ಶತ್ರುಗಳನ್ನು ಪ್ರೀತಿಸಬೇಕು ಎಂದು ಅವರು ಹೇಳಿದರು. ಕ್ಷಮೆ ಮತ್ತು ಪಾಪ ಪರಿಹಾರ. ಮನುಷ್ಯರು ಮಾಡಿದ ತಪ್ಪುಗಳಿಗೆ, ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಕ್ಷಮೆಯನ್ನು ಕೇಳಬೇಕು. ನಿಮ್ಮನ್ನು ಕ್ಷಮಿಸಿದಂತೆ ನೀವು ಇತರರನ್ನು ಕ್ಷಮಿಸಿ ಎಂದು ಬೋಧಿಸಿದರು. ಪ್ರೀತಿಯ ಸೇವೆ, ಸರ್ವಿಸ್. ಅಧಿಕಾರ ಸಂಪತ್ತಿಗಿಂತ ಕರುಣೆ, ನಮ್ರತೆ ಮತ್ತು ಇತರರಿಗೆ ಸೇವೆ ಮಾಡುವುದು ಮುಖ್ಯ ಎಂದು ಕಲಿಸಿದರು. ಬಡವರ ಬಡವರು, ದುರ್ಬಲರು, ರೋಗಿಗಳ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಒತ್ತಿ ಹೇಳಿದರು. ಅವರು ತಮ್ಮ ಬೋಧನೆಗಳನ್ನು ಕಥೆಗಳ, ಪ್ಯಾರಬಲ್ಸ್ ಮೂಲಕ ನೀಡುತ್ತಿದ್ದರು. ಉದಾಹರಣೆಗೆ, ಕಳೆದುಹೋದ ಮಗನ ಕತೆ, ಉತ್ತಮ ಸಮಾರ್ಯದವನ ಕತೆ ಇತ್ಯಾದಿ. ಈ ಕಥೆಗಳು ಮನುಷ್ಯನ ಜೀವನದ ಮೌಲ್ಯಗಳ, ನೈತಿಕತೆ ಮತ್ತು ದೇವರ ರಾಜ್ಯದ ಬಗ್ಗೆ ಸರಳವಾಗಿ ಅರ್ಥ ಮಾಡಿಸುತ್ತವೆ. ಶಿಲುಬೆಯ ಸಾವು ಮತ್ತು ಪುನರುತ್ಥಾನದ ಮಹತ್ವವೇನು? ಜನರು ಹೆಚ್ಚು ಹುಡುಕುವ ವಿಷಯಗಳಲ್ಲಿ ಇದು ನಾಲ್ಕನೆಯದು. ಯೇಸುವಿನ ಸಾವು ಮತ್ತು ಮತ್ತೆ ಜೀವಂತವಾಗಿದ್ದರ ಪುನರುತ್ಥಾನ ಮಹತ್ವವೇನು? ಕ್ರಿಶ್ಚಿಯನ್ ನಂಬಿಕೆಯಲ್ಲಿ ಈ ಎರಡು ಘಟನೆಗಳು ಅತ್ಯಂತ ಕೇಂದ್ರಬಿಂದು. ಯೇಸುವನ್ನು ರೋಮನ್ ಆಡಳಿತಗಾರ ಪೊಂತ್ಯ ಪಿಲಾತನ ಆದೇಶದ ಮೇರೆಗೆ ಶಿಲುಬೆಗೆ ಹಾಕಲಾಯಿತು. ಶಿಲುಬೆ ಇದು ಯೇಸು ಮಾನವ ಕುಲದ ಎಲ್ಲ ಪಾಪಗಳಿಗಾಗಿ ತನ್ನನ್ನೇ ತ್ಯಾಗ ಮಾಡಿದರು ಎಂಬುದನ್ನು ಸಂಕೇತಿಸುತ್ತದೆ. ತಮ್ಮ ಪ್ರೀತಿಯ ಮೂಲಕ ಪಾಪವನ್ನು ಜಯಿಸಿ ಮನುಷ್ಯರು ದೇವರಿಗೆ ಹತ್ತಿರವಾಗಲು ಒಂದು ಮಾರ್ಗವನ್ನು ತೆರೆದರು ಎಂದು ನಂಬಲಾಗುತ್ತದೆ. ಇದನ್ನು ಪ್ರತಿ ವರ್ಷ ಗುಡ್ ಫ್ರೈಡೆ ಎಂದು ಆಚರಿಸಲಾಗುತ್ತದೆ. ಪುನರುತ್ಥಾನ. ಶಿಲುಬೆಯಲ್ಲಿ ಸತ್ತ ಯೇಸು ಮೂರನೇ ದಿನದಂದು ಮತ್ತೆ ಜೀವಂತವಾಗಿ ಎದ್ದು ಬಂದರು. ಈ ಘಟನೆಯನ್ನು ಈಸ್ಟರ್ ಎಂದು ಆಚರಿಸಲಾಗುತ್ತದೆ. ಪುನರುತ್ಥಾನವು ಯೇಸು ಸಾವನ್ನು ಗೆದ್ದಿದ್ದಾರೆ ಮತ್ತು ಅವರಿಗೆ ಶಾಶ್ವತವಾದ ಜೀವನವನ್ನು ನೀಡುವ ಶಕ್ತಿ ಇದೆ ಎಂಬುದರ ಸಂಕೇತವಾಗಿದೆ. ಇದೇ ಕಾರಣಕ್ಕಾಗಿ ಇಂದಿಗೂ ಕ್ರಿಶ್ಚಿಯನ್ನರು ಯೇಸುವಿನ ಮೇಲೆ ನಂಬಿಕೆ ಇಟ್ಟರೆ ಶಾಶ್ವತ ಜೀವನ ಸಿಗುತ್ತದೆ ಎಂದು ನಂಬುತ್ತಾರೆ. ಯೇಸು ಕ್ರಿಸ್ತನ ಮರಳಿ ಬರುತ್ತಾರೆಯೇ?
ಐದನೇ ಕುತೂಹಲಕಾರಿ ಪ್ರಶ್ನೆ, ಯೇಸು ಮತ್ತೆ ಈ ಜಗತ್ತಿಗೆ ಬರುತ್ತಾರೆ? ಹೌದು, ಕ್ರಿಶ್ಚಿಯನ್ ಧರ್ಮದ ಪ್ರಮುಖ ನಂಬಿಕೆಗಳಲ್ಲಿ ಯೇಸುವಿನ ಎರಡನೇ ಆಗಮನ, ಸೆಕೆಂಡ್ ಕಮಿಂಗ್ ಕೂಡ ಒಂದು. ಬೈಬಲ್ನ ಭವಿಷ್ಯವಾಣಿಗಳ ಪ್ರಕಾರ ಈ ಲೋಕದ ಅತ್ಯ ಅಂತ್ಯದ ದಿನಗಳಲ್ಲಿ ಅಥವಾ ಒಂದು ನಿರ್ದಿಷ್ಟ ಸಮಯದಲ್ಲಿ ಯೇಸುಕ್ರಿಸ್ತನು ತನ್ನ ಮಹಿಮೆಯಲ್ಲಿ ಮತ್ತೆ ಭೂಮಿಗೆ ಮರಳುತ್ತಾರೆ. ಈ ಎರಡನೇ ಆಗಮದ ಆಗಮನದ ಉದ್ದೇಶ ನೀತಿವಂತರನ್ನು ನ್ಯಾಯ ತೀರ್ಮಾನ ಮಾಡಲು, ತನ್ನನ್ನು ನಂಬಿದವರನ್ನು ಶಾಶ್ವತ ರಾಜ್ಯಕ್ಕೆ ಸೇರಿಸಲು, ದೇವರ ವಿಶ್ ಶಾಶ್ವತವಾದ ರಾಜ್ಯವನ್ನು ಸ್ಥಾಪಿಸಲು. ಈ ಎರಡನೇ ಆಗಮನದ ನಿಖರ ಸಮಯ ಯಾರಿಗೂ ತಿಳಿದಿಲ್ಲ. ಆದರೆ ಕ್ರಿಶ್ಚಿಯನ್ನರು ಸಿದ್ಧರಾಗಿರಿ ಎಂದು ಆಜ್ಞಾಪಿಸಲಾಗಿದೆ. ಯೇಸುವಿನ ಮರಳ ಮರಳಿ ಬರುವಿಕೆಯ ನಿರೀಕ್ಷೆಯೇ ಇಂದಿಗೂ ಅನೇಕರಿಗೆ ಜೀವನದ ಭರವಸೆ ಮತ್ತು ಧೈರ್ಯ ನೀಡುವ ಮುಖ್ಯ ಕಾರಣವಾಗಿದೆ. ಕೊನೆಯ ಮಾತುಗಳು. ಒಟ್ಟಾರೆಯಾಗಿ ಯೇಸು ಕ್ರಿಸ್ತ ಇತಿಹಾಸದ ದಾಖಲೆಗಳಲ್ಲಿ ಇರುವ ಪ್ರೀತಿ ಮತ್ತು ಕ್ಷಮೆಯ ಅಸಾಮಾನ್ಯ ಬೋಧನೆಗಳನ್ನು ನೀಡಿದ ಮತ್ತು ಮಾನವ ಕುಲಕ್ಕಾಗಿ ತ್ಯಾಗ ಮಾಡಿ ಪುನರುತ್ಥಾನಗೊಂಡ ಒಬ್ಬ ಮಹಾನ್ ವ್ಯಕ್ತಿ. ಇಂದಿಗೂ ಕೋಟ್ಯಾಂತರ ಜನರು ಯೇಸುವಿನ ಬೋಧನೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರೀತಿ ಮತ್ತು ಸೇವೆಯ ಜೀವನವನ್ನು ನಡೆಸಲು ಪ್ರಯತ್ನಿಸುತ್ತಿದ್ದಾರೆ. ಯೇಸುವಿನ ಕುರಿತ ಈ ಐದು ಪ್ರಮುಖ ವಿಷಯಗಳು ಜನರ ಕುತೂಹಲಕ್ಕೆ ಕೇವಲ ಕಿಂಚಿತ್ತು ಉತ್ತರಗಳು ಅಷ್ಟೇ. ಈ ವಿಡಿಯೋ ನಿಮಗೆ ಯೇಸುವಿನ ಬಗ್ಗೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು ಸಹಾಯ ಮಾಡಿದೆ ಎಂದು ಭಾವಿಸುತ್ತೇನೆ. ಯೇಸು ಕ್ರಿಸ್ತನ ಬಗ್ಗೆ ನಿಮಗೆ ಇಷ್ಟವಾದ ವಿಷಯ ಯಾವುದು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ಮತ್ತು ಶುಭ ದಿನ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರನ್ನೂ ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ. ಕಳೆದ ಎರಡು ಸಾವಿರ ವರ್ಷಗಳಿಂದ ವಿಶ್ವದಾದ್ಯಂತ ಅತಿ ಹೆಚ್ಚು ಪ್ರಭಾವ ಬೀರಿದ ಮತ್ತು ಅತಿ ಹೆಚ್ಚು ವಿವಾದಕ್ಕೆ ಒಳಗಾದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಯೇಸು ಕ್ರಿಸ್ತ. ಅವರ ಬಗ್ಗೆ ನೀವು ನಂಬಿಕೆ ಇಟ್ಟಿರಲಿ ಇಲ್ಲದಿರಲಿ, ಇವರ ಬಗ್ಗೆ ಇರುವ ಕುತೂಹಲ ಮಾತ್ರ ಕಡಿಮೆಯಾಗಿಲ್ಲ. ಪ್ರತಿದಿನ ಲಕ್ಷಾಂತರ ಜನರು ಗೂಗಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಯೇಸುವಿನ ಬಗ್ಗೆ ಹುಡುಕುತ್ತಲೇ ಇರುತ್ತಾರೆ. ಹಾಗಾದರೆ ಆ ಹುಡುಕಾಟದ ಹಿಂದಿನ ಅತಿ ದೊಡ್ಡ ಪ್ರಶ್ನೆಗಳು ಯಾವುವು? ಇಂದು ನಾವು ಮೂರು ಪ್ರಮುಖ ವಿಭಾಗಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಇದು ಕೇವಲ ಧಾರ್ಮಿಕ ವಿಡಿಯೋ ಅಲ್ಲ, ಇತಿಹಾಸ ಮತ್ತು ಪ್ರಭಾವದ ವಿಶ್ಲೇಷಣೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಅನೇಕ ಕುತೂಹಲಕಾರಿ ವಿಷಯಗಳು ನಿಮಗಾಗಿ ಕಾಯುತ್ತಿವೆ. ವಿಭಾಗ ಒಂದು, ಯೇಸುವಿನ ಜೀವನ ಮತ್ತು ಪವಾಡಗಳ ಸುತ್ತಲಿನ ಪ್ರಶ್ನೆಗಳು.
ಜನರು ಹೆಚ್ಚು ಸರ್ಚ್ ಮಾಡುವ ಮೊದಲ ವಿಭಾಗ ಯೇಸುವಿನ ಜೀವನಕ್ಕೆ ಸಂಬಂಧಿಸಿದ್ದು. ಒಂದು. ಯೇಸು ಕ್ರಿಸ್ತನ ನಿಜವಾದ ಜನ್ಮ ದಿನಾಂಕ ಯಾವುದು? ನಾವು ಸಾಮಾನ್ಯವಾಗಿ ಡಿಸೆಂಬರ್ ಇಪ್ಪತ್ತೈದು ಅನ್ನು ಕ್ರಿಸ್ಮಸ್ ಎಂದು ಆಚರಿಸುತ್ತೇವೆ. ಆದರೆ ಬಹುತೇಕ ವಿದ್ವಾಂಸರ ಪ್ರಕಾರ ಇದು ಕೇವಲ ಸಾಂಪ್ರದಾಯಿಕ ದಿನಾಂಕ. ಯೇಸು ಕ್ರಿಸ್ತ ಶಕ ಆರಂಭವಾಗುವುದಕ್ಕಿಂತ ನಾಲ್ಕರಿಂದ ಆರು ವರ್ಷಗಳ ಮುಂಚೆ ಹುಟ್ಟಿರಬಹುದು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಬೈಬಲ್ನಲ್ಲಿ ನಿಖರವಾದ ದಿನಾಂಕದ ಉಲ್ಲೇಖವಿಲ್ಲ, ಆದರೆ ರೋಮನ್ ದಾಖಲೆಗಳು ಮತ್ತು ನಕ್ಷತ್ರ ವೀಕ್ಷಣೆಯ ಆಧಾರದ ಮೇಲೆ ಈ ಅಂದಾಜುಗಳನ್ನು ಮಾಡಲಾಗಿದೆ. ಎರಡು. ಯೇಸುವಿಗೆ ನಿಜವಾಗಿಯೂ ಪವಾಡಗಳನ್ನು ಮಾಡುವ ಶಕ್ತಿ ಇತ್ತೇ? ಕಣ್ಣಿಗೆ ಕಾಣುವಂತೆಯೇ ನೀರನ್ನು ವೈನ್ ಆಗಿ ಬದಲಾಯಿಸಿದ್ದು, ಸತ್ತವರನ್ನು ಬದುಕಿಸಿದ್ದು, ಸಾವಿರಾರು ಜನರಿಗೆ ಒಂದೇ ಊಟದಲ್ಲಿ ಆಹಾರ ನೀಡಿದ್ದು, ಇವೆಲ್ಲ ಕೇವಲ ನಂಬಿಕೆಯ ಕಥೆಗಳೇ? ಈ ಪ್ರಶ್ನೆಗೆ ವಿಜ್ಞಾನ ಮತ್ತು ನಂಬಿಕೆ ಎರಡರಲ್ಲೂ ಉತ್ತರ ಹುಡುಕಲಾಗುತ್ತದೆ. ನಂಬುವವರಿಗೆ ಈ ಪವಾಡಗಳು ಯೇಸುವಿನ ದೈವತ್ವಕ್ಕೆ ಸ್ಪಷ್ಟ ಸಾಕ್ಷಿ. ವಿಜ್ಞಾನದ ವಿಜ್ಞಾನದ ದೃಷ್ಟಿಯಲ್ಲಿ ಈ ಘಟನೆಗಳನ್ನು ಪುನಃ ಸೃಷ್ಟಿಸಲು ಸಾಧ್ಯವಿಲ್ಲ. ಆದರೆ ಯೇಸುವಿನ ಗುಣಪಡಿಸುವ ಶಕ್ತಿ, ಹೀಲಿಂಗ್ ಪವರ್, ಜನರು ಅವರ ಮೇಲೆ ಇಟ್ಟಿದ್ದ ಅಚಲ ನಂಬಿಕೆಯಿಂದ ಬಂದಿತ್ತು ಎಂದು ಕೆಲವರು ವಾದಿಸುತ್ತಾರೆ. ಮೂರು. ಯೇಸು ಕ್ರಿಸ್ತ ಮದುವೆಯಾಗಿದ್ದಾರೆಯೇ? ಇದು ಆನ್ಲೈನ್ನಲ್ಲಿರುವ ಒಂದು ಬಿಸಿ ಬಿಸಿ ಚರ್ಚಾ ವಿಷಯ. ಅಧಿಕೃತ ಕ್ರಿಶ್ಚಿಯನ್ ಗ್ರಂಥಗಳಾದ ಬೈಬಲ್ನಲ್ಲಿ ಯೇಸು ಮದುವೆಯಾಗಿದ್ದರು ಎಂಬ ಉಲ್ಲೇಖ ಎಲ್ಲೂ ಇಲ್ಲ. ಸಾಂಪ್ರದಾಯಿಕವಾಗಿ ಯೇಸು ಬ್ರಹ್ಮಚಾರಿ ಮತ್ತು ಆಧ್ಯಾತ್ಮಿಕ ಗುರಿಯನ್ನು ಸಾಧಿಸಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು ಎಂದು ನಂಬಲಾಗಿದೆ. ಆದರೆ ಕೆಲ ಅಸಾಂಪ್ರದಾಯಿಕ ಪಠ್ಯಗಳು, ನಾನ್ ಕ್ಯಾನನ್ ಟೆಕ್ಸ್ಟ್, ಈ ಬಗ್ಗೆ ಕೆಲ ಅನುಮಾನಗಳನ್ನು ಹುಡುಕು ಹುಟ್ಟುಹಾಕಿದ್ದು ಅದು ಕೇವಲ ಒಂದು ಸಿದ್ಧಾಂತ, ಥಿಯರಿ ಆಗಿ ಉಳಿದಿದೆ. ವಿಭಾಗ ಎರಡು. ಯೇಸುವಿನ ಸಂದೇಶ ಮತ್ತು ಪ್ರಭಾವದ ಬಗ್ಗೆ ಆಳವಾದ ಪ್ರಶ್ನೆಗಳು. ಎರಡನೇ ವಿಭಾಗ ಯೇಸು ಇಂದಿಗೂ ಪ್ರಸ್ತುತವಾಗಿರಲು ಕಾರಣವಾದ ಅವರ ಸಂದೇಶದ ಬಗ್ಗೆ. ಒಂದು. ಯೇಸುವಿನ ಬೋಧನೆಗಳ ಕೇಂದ್ರಬಿಂದು ಏನು? ನಾವು ಹಿಂದೆ ಮಾತನಾಡಿದಂತೆ ಅದು ಪ್ರೀತಿ. ಆದರೆ ಯೇಸು ನೀಡಿದ ಪ್ರೀತಿ ಕೇವಲ ಕುಟುಂಬ ಅಥವಾ ಸ್ನೇಹಿತರಿಗಷ್ಟೇ ಸೀಮಿತವಾಗಿರಲಿಲ್ಲ, ಅದು ಶತ್ರುಗಳಿಗೂ ವಿಸ್ತರಿಸಲ್ಪಟ್ಟಿತು.
ನಿಮ್ಮನ್ನು ದ್ವೇಷಿಸುವವರನ್ನು ಪ್ರೀತಿಸಿ, ನಿಮಗೆ ನೋವು ಉಂಟು ಮಾಡಿದವರಿಗಾಗಿ ಪ್ರಾರ್ಥಿಸಿ ಎಂದು ಬೋಧಿಸಿದರು. ಈ ತತ್ವವು ಇಂದಿಗೂ ಸಾಮಾಜಿಕ ನ್ಯಾಯ, ಶಾಂತಿ ಮತ್ತು ಸಮಾನತೆಗೆ ಅಡಿಪಾಯವಾಗಿದೆ. ಎರಡು. ಯೇಸು ಕ್ರಿಸ್ತ ಅಂದರೆ ಏನು? ಜನರು ಯೇಸು ಕ್ರಿಸ್ತ ಎಂದು ಕರೆಯುತ್ತಾರೆ. ಇಲ್ಲಿ ಕ್ರಿಸ್ತ ಕ್ರೈಸ್ಟ್ ಎನ್ನುವುದು ಅವರ ಹೆಸರಲ್ಲ. ಇದು ಗ್ರೀಕ್ ಪದವಾದ ಕ್ರಿಸ್ಟೋಸ್ ನಿಂದ ಬಂದಿದೆ. ಇದರರ್ಥ ಅಭಿಷಿಕ್ತನು. ಇದು ಯಹೂದಿ ಧರ್ಮದಲ್ಲಿ ನಿರೀಕ್ಷಿಸಲಾಗಿದ್ದ ರಕ್ಷಕ ನ ಶೀರ್ಷಿಕೆಯಾಗಿದೆ. ಯೇಸು ತಮ್ಮ ಜೀವನ ಮತ್ತು ಕಾರ್ಯಗಳ ಮೂಲಕ ತಾವು ಆ ನಿರೀಕ್ಷಿತ ರಕ್ಷಕ ಎಂದು ಘೋಷಿಸಿದರು. ಮೂರು. ಯೇಸು ನ್ಯಾಯ ತೀರ್ಮಾನದ ಬಗ್ಗೆ ಏನು ಹೇಳಿದ್ದಾರೆ? ಯೇಸು ಲೋಕಕ್ಕೆ ಮರಳಿ ಬಂದಾಗ ಪ್ರತಿಯೊಬ್ಬರಿಗೂ ನ್ಯಾಯ ತೀರ್ಮಾನವಾಗುತ್ತದೆ ಎಂದು ಬೈಬಲ್ ಹೇಳುತ್ತದೆ. ಆದರೆ ಆ ತೀರ್ಪು ಕೇವಲ ನೀವು ಮಾಡಿದ ತಪ್ಪುಗಳ ಮೇಲೆ ಮಾತ್ರ ಅವಲಂಬಿಸಿರುವುದಿಲ್ಲ. ನೀವು ನಿಮ್ಮ ನೆರೆಯವರೊಂದಿಗೆ, ವಿಶೇಷವಾಗಿ ಬಡವರೊಂದಿಗೆ, ಅಸಹಾಯಕರೊಂದಿಗೆ, ಹಸಿವಿನಿಂದವರಿಗೆ ಹೇಗೆ ನಡೆದುಕೊಂಡಿದ್ದೀರಿ ಎಂಬುದರ ಮೇಲೆ ಅವಲಂಬಿಸಿರುತ್ತದೆ ಎಂದು ಯೇಸು ಹೇಳಿದ್ದಾರೆ. ಇದು ಕೇವಲ ಧಾರ್ಮಿಕ ಆಚರಣೆಗಿಂತ ಹೆಚ್ಚಾಗಿ ಕರುಣೆ ಮತ್ತು ಕಾರ್ಯಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ವಿಭಾಗ ಮೂರು: ವಿವಾದ ಮತ್ತು ಪರಂಪರೆ. ಕೊನೆಯದಾಗಿ ಯೇಸುವಿನ ಇಂದಿನ ಪ್ರಭಾವ ಮತ್ತು ಅವರ ಕುರಿತಾದ ಕೆಲವು ವಿವರಗಳು. ಯೇಸುವಿನ ಬೋಧನೆಗಳು ಸಂಸ್ಕೃತಿ ಮತ್ತು ಕಲೆ ಮೇಲೆ ಹೇಗೆ ಪ್ರಭಾವ ಬೀರಿವೆ? ಯೇಸುವಿನ ಬೋಧನೆಗಳು ಕೇವಲ ಧರ್ಮಕ್ಕಷ್ಟೇ ಸೀಮಿತವಾಗಿಲ್ಲ. ಸಂಗೀತ, ಚಿತ್ರಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಮೇಲೆ ಇವುಗಳ ಪ್ರಭಾವ ಅಗಾಧ. ಮೈಕೆಲ್ಯಾಂಜೆಲೊ ಅವರ ಕಲಾಕೃತಿಗಳಿಂದ ಹಿಡಿದು ಆಧುನಿಕ ಸಿನಿಮಾಗಳವರೆಗೂ ಯೇಸುಕ್ರಿಸ್ತನ ಕಥೆ ಪ್ರೇರಣೆ ನೀಡುತ್ತದೆ ನೀಡುತ್ತಲೇ ಇದೆ. ಕ್ರಿಶ್ಚಿಯನ್ ಧರ್ಮವು ಸ್ಥಾಪಿಸಿದ ಅನೇಕ ಆಸ್ಪತ್ರೆಗಳು, ಶಾಲೆಗಳು ಮತ್ತು ದತ್ತಿ ಸಂಸ್ಥೆಗಳು ಸೇವೆ ಮತ್ತು ಕರುಣೆಯ ಅವರ ಸಂದೇಶವನ್ನು ಆಧರಿಸಿವೆ. ಎರಡು. ಯೇಸುವಿನ ಬಗ್ಗೆ ಇರುವ ವಿವಾದಗಳು ಯಾವುವು? ಯೇಸುವಿನ ದೈವತ್ವವನ್ನು ಒಪ್ಪದಿರುವುದು, ಬೈಬಲ್ನ ನಿಖರತೆಯ ಬಗ್ಗೆ ಚರ್ಚೆಗಳು ಮತ್ತು ಶಿಲುಬೆಯ ನಂತರದ ಘಟನೆಗಳ ಬಗ್ಗೆ ಬೇರೆ ಬೇರೆ ಸಿದ್ಧಾಂತಗಳು ಇವೆ. ಈ ವಿವಾದಗಳು ಸಾಮಾನ್ಯವಾಗಿ ಯೇಸುವಿನ ಮೇಲೆ ಬಲವಾದ ನಂಬಿಕೆ ಇಟ್ಟಿರುವ ಮತ್ತು ಅದನ್ನು ನಿರಾಕರಿಸುವ ಜನರ ನಡುವೆ ನಡೆಯುತ್ತವೆ. ಏನೇ ಇರಲಿ, ಈ ಚರ್ಚೆಗಳು ಯೇಸುಕ್ರಿಸ್ತನ ವ್ಯಕ್ತಿತ್ವ ಮತ್ತು ಸಂದೇಶ ಇಂದಿಗೂ ಎಷ್ಟೊಂದು ಶಕ್ತಿಯುತವಾಗಿದೆ ಎಂಬುದನ್ನು ತೋರಿಸುತ್ತವೆ. ಸಾರಾಂಶ ಮತ್ತು ಸಮಾಪ್ತಿ.
ಯೇಸು ಕ್ರಿಸ್ತ ಕೇವಲ ಧಾರ್ಮಿಕ ವ್ಯಕ್ತಿಯಲ್ಲ, ಇವರೊಬ್ಬ ಯುಗ ಪ್ರವರ್ತಕ, ಮಾನವೀಯ ಮೌಲ್ಯಗಳನ್ನು ಹೊಸದಾಗಿ ವ್ಯಾಖ್ಯಾನಿಸಿದ ಒಬ್ಬ ಮಹಾನ್ ಗುರು. ಅವರ ಜೀವನದ ಸುತ್ತ ಎಷ್ಟೇ ಪ್ರಶ್ನೆಗಳು, ಕುತೂಹಲಗಳು ಇದ್ದರೂ ಅವರ ಪ್ರೀತಿ ಮತ್ತು ಕ್ಷಮೆಯ ಸಂದೇಶವು ಇಂದಿಗೂ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯವನ್ನು ತಲುಪುವ ಶಕ್ತಿಯನ್ನು ಹೊಂದಿದೆ. ಈ ವಿಡಿಯೋ ನಿಮಗೆ ಯೇಸು ಕ್ರಿಸ್ತನ ಬಗ್ಗೆ ಇದ್ದ ಕೆಲವು ಅತಿದೊಡ್ಡ ಪ್ರಶ್ನೆಗಳಿಗೆ ಹೊಸ ದೃಷ್ಟಿಕೋನವನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ಯೇಸು ಕ್ರಿಸ್ತನ ಬಗ್ಗೆ ನಿಮ್ಮ ಅನಿಸಿಕೆಗಳು, ಪ್ರಶ್ನೆಗಳು ಅಥವಾ ನಿಮ್ಮ ಅಚ್ಚುಮೆಚ್ಚಿನ ಬೋಧನೆ ಯಾವುದು? ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಳವಾದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.